ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಿನ ಮೊದಲ ಸಪ್ತಾಹದಲ್ಲಿ ಕೇವಲ ಏಳು ದಿನಗಳಿಗಾಗಿ ರೂಪುಗೊಳ್ಳಲಿರುವ ವಿಶೇಷ ಬುಧಾದಿತ್ಯ ರಾಜಯೋಗದ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ರೂಪುಗೊಳ್ಳಲಿರುವ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ರಾಶಿ ಚಕ್ರದ ಮೊದಲ ರಾಶಿಯಾಗಿರುವ ಮೇಷರಾಶಿಯಲ್ಲಿ, ಅಂದರೆ ನಿಮ್ಮದೇ ರಾಶಿಯಲ್ಲಿ ಸೂರ್ಯದೇವನು ಅತ್ಯಂತ ಸದೃಢನಾಗಿ ಗೋಚರಿಸುತ್ತಲಿದ್ದಾನೆ. ಇನ್ನು ಪ್ರಸ್ತುತ ಮೀನ ರಾಶಿಯಲ್ಲಿ ಗೋಚರಿಸುತ್ತಲಿರುವ ಬುಧದೇವನು ಮೇ ತಿಂಗಳಿನ ಏಳನೇ ತಾರೀಕಿನ ದಿನದಂದು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ಮೇಷ ರಾಶಿಯನ್ನೇ ಪ್ರವೇಶಿಸಲಿದ್ದಾನೆ. ಹೀಗಾಗಿ ಇಲ್ಲಿ ಇದೇ ದಿನದಂದು ಸೂರ್ಯದೇವನೊಂದಿಗೆ ಬುಧದೇವನು ಯುತಿಯನ್ನ ಹೊಂದಲಿದ್ದಾನೆ. ಇದರಿಂದಾಗಿ ಇಲ್ಲಿ ಮೇ ತಿಂಗಳಿನ ಪ್ರಥಮ ಸಪ್ತಾಹದಲ್ಲಿಯೇ ಸೂರ್ಯ ಬುಧನ ಯುತಿಯಿಂದಾಗಿ ಅತ್ಯಂತ ಶುಭಕರ ರಾಜಯೋಗವಾಗಿರುವ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗಲಿದೆ. ಇಲ್ಲಿ ಈ ವಿಶೇಷ ರಾಜಯೋಗವು ಭಾಗಶಃ ಮೇ ತಿಂಗಳಿನ ದ್ವಿತೀಯ ಸಪ್ತಾಹವನ್ನು ಪ್ರಭಾವಿತಗೊಳಿಸಲಿದೆ. ಅಂದರೆ ಇಲ್ಲಿ ಮೇ ತಿಂಗಳಿನ ಹದಿನೈದನೇ ತಾರೀಕಿನ ದಿನದಂದು ಸೂರ್ಯದೇವನು ಮೇಷರಾಶಿಯಿಂದ ನಿರ್ಗಮಿಸುತ್ತಲೇ ಬುಧಾದಿತ್ಯ ರಾಜಯೋಗದ ಅಂತ್ಯ ಉಂಟಾಗಲಿದೆ. ಆದರೆ ಅಲ್ಲಿಯವರೆಗಿನ ಸಮಯದಲ್ಲಿ ಮಂಗಳನ ರಾಶಿಯಲ್ಲಿ ರೂಪುಗೊಳ್ಳುವ ಬುಧಾದಿತ್ಯ ರಾಜಯೋಗವು ವಿಶೇಷ ಶುಭ ಫಲಗಳ ಸುರಿಮಳೆಯನ್ನ ಪ್ರತ್ಯೇಕ ರಾಶಿಯ ಜನರ ಮೇಲೆ ಗೈಯಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮೇ ತಿಂಗಳಿನ ಪ್ರಥಮ ಸಪ್ತಾಹದಿಂದ ರೂಪುಗೊಳ್ಳುತ್ತಲಿರುವ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮೇಷರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ಪಂಚಮ ಭಾವ ಸ್ವಾಮಿ ಗ್ರಹನಾಗಿದ್ದರೆ, ಬುಧದೇವನು ತೃತೀಯ ಮತ್ತು ಷಷ್ಠಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಿರಬೇಕಾದರೆ ಇಲ್ಲಿ ಈ ಎರಡೂ ಶುಭ ಗ್ರಹಗಳು ಈಗ ಮಂಗಳನ ಸ್ವಾಮಿತ್ವದ ಮೇಷರಾಶಿಯಲ್ಲಿ, ಅಂದರೆ ನಿಮ್ಮ ಲಗ್ನ ಭಾವದಲ್ಲಿ ಸಂಯೋಗ ಹೊಂದುವುದರ ಮೂಲಕ ಬುಧಾದಿತ್ಯ ರಾಜಯೋಗವನ್ನು ನಿರ್ಮಾಣ ಮಾಡಲಿವೆ. ಇಲ್ಲಿ ನಿಮ್ಮದೇ ರಾಶಿಯಲ್ಲಿ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗುವುದು ನಿಮಗೆ ಖಂಡಿತ ಅದೃಷ್ಟದ ಫಲಗಳನ್ನು ಹೊತ್ತು ಬರಲಿದೆ. ಇಲ್ಲಿ ಬುಧಾದಿತ್ಯ ರಾಜಯೋಗದ ಕಾರಣ ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿ ಸುಖದ ರೀತಿಯ ಫಲಗಳು ಲಭಿಸಲಿವೆ. ಹೀಗಾಗಿ ಇಲ್ಲಿ ಪ್ರೇಮಿ ಜಾತಕದವರ ಮಧ್ಯದಲ್ಲಿನ ಸಾಮೀಪ್ಯ ಹೆಚ್ಚಾಗಲೂ ಬಹುದಾಗಿದೆ. ಇಲ್ಲಿ ವಿವಾಹಿತ ಜಾತಕದವರು ಕೂಡ ವಿಶೇಷ ಮಧುರತೆಯ ಅನುಭೂತಿಯನ್ನು ಹೊಂದಬಹುದಾಗಿದೆ. ಇಲ್ಲಿ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಮಧ್ಯದಲ್ಲಿ ಹೆಚ್ಚು ಸಾಮರಸ್ಯ ಕಂಡು ಬರಲಿದ್ದು, ಇದರಿಂದಾಗಿ ನಿಮ್ಮ ಸಂಬಂಧ ಹೆಚ್ಚು ಸದೃಢವಾಗಿರಲಿದೆ. ಆದರೆ ಇಲ್ಲಿ ನೀವು ನಿಮ್ಮ ಸಂಗಾತಿಯ ಬೇಕು ಬೇಡಗಳಿಗೆ ಸ್ಪಂದಿಸುವ ಕಾರ್ಯ ಮಾಡಬೇಕು. ಇಲ್ಲಿ ಅವಕಾಶ ಸಿಕ್ಕರೆ ಸಂಗಾತಿಯೊಂದಿಗೆ ವಿಹರಿಸುವ ಯೋಜನೆ ರೂಪಿಸಬಹುದಾಗಿದ್ದು, ಇದರಿಂದಾಗಿ ಇಲ್ಲಿ ನೀವು ಮಾನಸಿಕ ರೂಪದಲ್ಲಿ ಹೆಚ್ಚು ಆನಂದ ಹೊಂದಲು ಸಾಧ್ಯವಾಗಲಿದೆ. ಇನ್ನು ಆರ್ಥಿಕ ರೂಪದಲ್ಲಿಯೂ ಈ ಸಮಯ ಹೆಚ್ಚು ಫಲಪ್ರದವಾಗಿರಲಿದೆ. ಇಲ್ಲಿ ಸೂರ್ಯದೇವನ ಪ್ರಖರತೆ ಮತ್ತು ಬುಧದೇವನ ಬುದ್ಧಿವಂತಿಕೆಯಿಂದಾಗಿ ನಿಮಗೆ ಹೆಚ್ಚು ಲಾಭದ ಯೋಗಗಳು ಲಭಿಸಲಿವೆ.
ಇಲ್ಲಿ ನೀವು ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಧನ ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇದು ನಿಮಗೆ ಆರ್ಥಿಕ ಸದೃಢತೆಯನ್ನ ಕರುಣಿಸಲಿದೆ. ಇಲ್ಲಿ ನೀವು ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹವನ್ನು ಸಹ ಹೊಂದುವ ಮೂಲಕ ಧನಧಾನ್ಯದಿಂದ ಸಂಪನ್ನಗೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮ ಕಾರ್ಯಕೌಶಲ್ಯದಲ್ಲಿಯೂ ವೃದ್ಧಿ ಉಂಟಾಗುವುದು ಎಲ್ಲರ ಗಮನ ಸೆಳೆಯಲಿದೆ. ಇಲ್ಲಿ ನೀವು ಕಡಿಮೆ ಸಮಯದಲ್ಲಿ ಹೆಚ್ಚು ಹೆಚ್ಚು ವಿಷಯಗಳನ್ನು ಅರಿತುಕೊಳ್ಳಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ಅನೇಕ ಹೊಸ ವಿಷಯಗಳನ್ನು ಸಹ ನೀವು ಅರಿತುಕೊಳ್ಳುವಲ್ಲಿ ಸಕ್ಷಮರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರವೂ ಸೇರಿ ಹಣಕಾಸಿನ ವಿಷಯದಲ್ಲಿ ನಿಮ್ಮೆಲ್ಲ ಇಚ್ಛೆಗಳನ್ನು ಪೂರ್ತಿಯಾಗಿಸಿಕೊಳ್ಳುವ ಯೋಗ ಪಡೆದುಕೊಳ್ಳಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಅತ್ಯಧಿಕ ಆತ್ಮವಿಶ್ವಾಸದ ವೃದ್ಧಿಯೂ ಉಂಟಾಗಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ಪ್ರತಿ ಹೆಜ್ಜೆಯೂ ಸಹ ಪ್ರಗತಿಯತ್ತ ಸಾಗಬಹುದಾಗಿದೆ. ಇಲ್ಲಿ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ನಿಮ್ಮ ವ್ಯಕ್ತಿತ್ವದಲ್ಲಿಯೂ ವಿಶೇಷ ಪ್ರಖರತೆಯನ್ನು ಉಂಟು ಮಾಡಲಿದೆ. ಇಲ್ಲಿ ನಿಮ್ಮ ನಡೆ ನುಡಿಯಲ್ಲೊಂದು ವಿಶೇಷ ಗಂಭೀರತೆ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸುತ್ತಮುತ್ತಲೂ ಇರುವ ಜನರು ನಿಮ್ಮತ್ತ ಖಂಡಿತ ಆಕರ್ಷಿತರಾಗಬಹುದಾಗಿದೆ. ಇಲ್ಲಿ ಯಾತ್ರೆಗಳ ಯೋಗಗಳು ಸಹ ಇರಲಿದ್ದು, ಈ ಯಾತ್ರೆಗಳಿಂದಾಗಿಯೂ ನೀವು ಖಂಡಿತ ಧನಲಾಭ ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ಧಾರ್ಮಿಕ ಯಾತ್ರೆಗಳ ತನಕದ ಯೋಗವಿರಲಿದ್ದು, ಇಲ್ಲಿ ಕೆಲ ಜಾತಕದವರು ಧಾರ್ಮಿಕ ಸ್ಥಳಗಳಿಗೆ ಹೊರಡುವ ಯೋಜನೆ ಹೊಂದಿರಲಿದ್ದಾರೆ. ಈ ಅವಧಿಯಲ್ಲಿ ನೌಕರಸ್ಥ ಜಾತಕದವರು ಕಾರ್ಯಸ್ಥಳದಲ್ಲಿ ಅತ್ಯಧಿಕ ಚಟುವಟಿಕೆಯಿಂದ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಲಿದ್ದಾರೆ. ಇಲ್ಲಿ ನೌಕರಸ್ಥ ಜಾತಕದವರಿಗೆ ಪದೋನ್ನತಿ, ವೇತನ ವೃದ್ಧಿಯ ಸ್ಪಷ್ಟ ಸಂಕೇತಗಳು ಸಹ ಲಭಿಸಲಿವೆ. ಇಲ್ಲಿ ನೀವು ಧರ್ಮ ಕರ್ಮಗಳ ಪ್ರತಿ ಸಮರ್ಪಿತರಾಗಿ ಕಂಡುಬರಲಿದ್ದೀರಿ. ಶಾರ್ಟ್ಕಟ್ ಮಾರ್ಗಗಳಿಂದ ದೂರದಲ್ಲಿರಲಿದ್ದು, ನ್ಯಾಯಸಮ್ಮತವಾಗಿ ನಡೆದುಕೊಳ್ಳಲು ಹೆಚ್ಚು ಉತ್ಸುಕರಾಗಿ ಕಂಡುಬರಲಿದ್ದೀರಿ. ಇದರ ಜೊತೆಗೆ ಇಲ್ಲಿ ವ್ಯಾಪಾರಿ ಜಾತಕದವರು ಸಹ ಉತ್ತಮ ಲಾಭ ಹೊಂದಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ವ್ಯಾಪಾರದ ವಿಸ್ತಾರಕ್ಕೂ ಸಮಯ ಸೂಕ್ತವಾಗಿರಲಿದೆ. ಅಲ್ಲದೆ ಇಲ್ಲಿ ನೀವು ನಿಮ್ಮ ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ನಡೆದುಕೊಳ್ಳಲಿದ್ದು, ಹೀಗಾಗಿ ಗ್ರಾಹಕರ ವಿಶ್ವಾಸವನ್ನು ಹೊಂದಬಹುದಾಗಿದೆ. ಇನ್ನು ಈ ಅವಧಿಯಲ್ಲಿ ಮನೆ ಪರಿವಾರದಲ್ಲಿಯೂ ಖಂಡಿತ ಸಕಾರಾತ್ಮಕತೆ ಇರಲಿದ್ದು, ಪರಿವಾರ ಸದಸ್ಯರ ಮಧ್ಯದಲ್ಲಿ ಸಾಮರಸ್ಯವಿರಲಿದೆ. ವಿಶೇಷವಾಗಿ ಮಾತಾಪಿತೃವಿನ ಸಹಕಾರ ಮತ್ತು ಅವರ ಪ್ರೇಮ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಬುಧಾದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ನಿಮ್ಮ ಪಾಲಿಗೆ ವಿಶೇಷ ಶುಭ ಫಲಗಳನ್ನು ಹೊತ್ತು ಬರಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ನೀವು ಮುನ್ನಡೆಯಬೇಕು. ವೀಕ್ಷಕರೇ, ಮೇ ತಿಂಗಳಿನ ಪ್ರಥಮ ಸಪ್ತಾಹದಿಂದ ರೂಪುಗೊಳ್ಳಲಿರುವ ವಿಶೇಷ ರಾಜಯೋಗದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ಮಹತ್ವಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.